ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಮ್ಮ ಮಾಸಾಶನ ಕೊಡೋದು. ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರಿಗೆ ಮಾಸಾಶನ ಕೊಡ್ತಾ ಇದ್ದೀವಿ. ಅದನ್ನ ನಮ್ಮ laxmi hebbalkar ಅವರು ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅವ್ರ ಜೊತೆ ಚರ್ಚೆ ಮಾಡಿ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಆದರೆ ಇಷ್ಟು ಮಾತ್ರ ಹೇಳ್ತೇನೆ, ನಾನು ಬಹಳ ಉದ್ದನೆಯ ಭಾಷಣ ಮಾಡಕ್ಕೆ ಹೋಗಲ್ಲ. ನಾವೆಲ್ಲರೂ ಕೂಡ ಹಿರಿಯ ನಾಗರಿಕರ ಬದುಕಿದೆಯಲ್ಲ, ಬರೀ ಆದರ್ಶಗಳಾಗಬಾರದು, ಅವುಗಳನ್ನ ಪಾಲನೆ ಮಾಡ್ತಕ್ಕಂಥ ಅವರ ಅನುಭವದಿಂದ ನಮ್ಮ ಬದುಕಿನಲ್ಲಿ ನಾವು ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ, ಸಮಾಜಮುಖಿಯಾಗಿ ಬಾಳ್ತಕ್ಕಂಥ, ಮನುಷ್ಯರಾಗಿ ಬಾಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಹಿರಿಯರಿಗೆ ನಾವು ಗೌರವ ಸಲ್ಲಿಸಿದಾಗ ಆಗ್ತದೆ. ಸೊ ಆ ಕೆಲಸ ನಾವೆಲ್ಲ ಮಾಡೋಣ. ಇವತ್ತು ಈ ಘೋಷವಾಕ್ಯ ಇದೆಯಲ್ಲ, ಘನತೆಯ ಬಾಳಿನೊಂದಿಗೆ ವಯೋಪಕ್ವತೆ, ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ ಮಹತ್ವ ಎಂಬ ವಿಶ್ವಸಂಸ್ಥೆಯ ಘೋಷವಾಕ್ಯ ಇದೆಯಲ್ಲ, ಈ ರೀತಿ ನಾವು ಜೀವನದಲ್ಲಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ವಿಕಲಚೇತನರಿಗೆ ಇಲ್ಲಿಲ್ಲ, ಅಲ್ಲಿ ವಾಹನಗಳನ್ನೆಲ್ಲ ವೀಕ್ಷ ಈ ಸಾರಿ ನಾನು ಈಗ ವಿಕಲಚೇತನರು ಇದು ಹಿರಿಯರ ಹಿರಿಯ ನಾಗರಿಕರ ದಿನಾಚರಣೆ ಆದ್ರಿಂದ ಅದನ್ನು ಮಾತಾಡಕ್ ಹೋಗಲ್ಲ, ಬಿಟ್ಬಿಡ್ತೀನಿ. ಸೊ ನಿಮ್ಮೆಲ್ರಿಗೂ ವಿಶ್ವ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಮೇಲಿನ ಗೌರವ, ನಿಮ್ಮ ಅನುಭವಗಳು ನಮಗೆ ದಾರಿದೀಪ ಆಗ್ಲಿ ಅಂತೇಳಿ ಹಾರೈಸಿ.